ಬೈದರೆ ಅದನ್ನು ಗಂಭೀರವಾಗಿ ತಗೊಳ್ಳದೆ ಜಡಭರತ ಅಷ್ಟೇ ಸಹಜವಾಗಿ, ಹೊತ್ತವನು ನೀನು, ಎಷ್ಟು ಕೃಶ ಆಗಿಬಿಟ್ಟಿದಿ, ಸುಸ್ತಾಯಿತು ನಿನಗೆ ಅಂದಿದ್ದಕ್ಕೆ ನಾನೆಲ್ಲಿ ಹೊತ್ತಿದ್ದೇನೆ? ಪಾದವನ್ನ ಭೂಮಿ ಹೊತ್ತಿದೆ, ಪಾದ ಮೀನಖಂಡವನ್ನು ಹೊತ್ತಿದೆ, ಮೀನಖಂಡ ತೊಡೆಯನ್ನು ಹೊತ್ತಿದೆ, ತೊಡೆ ಸೊಂಟವನ್ನು ಹೊತ್ತಿದೆ, ಸೊಂಟ ಎದೆಯನ್ನು ಹೊತ್ತಿದೆ, ಎದೆ ತೋಳುಗಳನ್ನ ತನ್ನತ್ರ ತನ್ನ ಜೊತೆಗೆ ಸಿಕ್ಕಿಸಿಕೊಂಡಿದೆ. ಆ ತೋಳಿನ ಮೇಲೆ, ಆ ಹೆಗಲ ಮೇಲೆ ಮೇನೆ ನಿಂತಿದೆ. ನಾನೆಲ್ಲಿ ಹೊತ್ತಿದ್ದೇನೆ? ನೀನು ಕೂತವನು ಅಂತ ಅನ್ಕೊಂಡಿದ್ಯಲ್ಲ, ನೀನ್ ಎಲ್ಲಿ ಕೂತಿದ್ದಿ? ನೀನೇನ್ ಅನ್ಕೊಂಡಿದ್ಯೋ ಅದು ನೀನಲ್ಲ, ನಾನೇನ್ ಅನ್ಕೊಂಡಿದ್ದೆ ಅದು ನಾನಲ್ಲ. ನಾನು ನೀನು ಎರಡೂ ಕೂಡ ಕೇವಲ ಶರೀರ ಅಂತ ಏನ್ ಅನ್ಕೊಂಡಿದೀವಿ, ಇದು ಅತ್ಯಂತ ದಡ್ಡತನ. ನೀನು ನೀನಲ್ಲ, ನಾನು ನಾನಲ್ಲ ಅಂದ್ರೆ ಓ ನಮ್ಗೆ ಒಂದು ಒಳ್ಳೆ ವಿಷಯ ಸಿಕ್ತು ಅಂತ ಹಾರಾಡ್ಬೇಕಾದ ವಿಷಯ ಅಲ್ಲ. ಇಲ್ಲಿ ಹೇಳುವ ಸಂಗತಿ ಶರೀರವನ್ನೇ ನಾನು ಅಂತ ತಿಳ್ಕೊಂಡ ದಡ್ಡತನದ ಬಗ್ಗೆ. ಮತ್ತೆ ಯಾರು ಈ ಇಡೀ ಕರ್ಮವನ್ನ, ಅಂದ್ರೆ ಇದೆಲ್ಲ ನಡೀತಾ ಇರುವುದು ನಮ್ಮ ಕರ್ಮದ ವಶವಾಗಿ, ಗುಣಗಳ ಪ್ರಭಾವದಿಂದ. ಓ ರಾಜನೇ, ಅವಿದ್ಯೆಯಿಂದ ಸಂಚಿತವಾದಂತಹ ಕರ್ಮಗಳ ಫಲವಾಗಿ ನಾನು ಇಂತಹ ಶರೀರವನ್ನ ಹೊತ್ತಿದ್ದೇನೆ. ಈ ಶರೀರದಿಂದ ನಿನ್ನ ಶರೀರಕ್ಕೆ ಆಶ್ರಯವಾಗಿರುವ ಮೇನೆಯನ್ನ ಹೆಗಲಲ್ಲಿ ಸಿಕ್ಕಿಸಿಕೊಂಡಿದ್ದೇನೆ. ನಾನು ಎತ್ತುತ್ತಾನೂ ಇಲ್ಲ, ನೀನು ನನ್ನಿಂದ ಹೊರಲ್ಪಟ್ಟವನೂ ಅಲ್ಲ. ಆತ್ಮ ಶುದ್ಧೋಕ್ಷರ ಶಾಂತೋ ನಿರ್ಗುಣ ಪ್ರಕೃತೆ ಪರ ಪ್ರವೃದ್ಧ್ಯಪಚಯೋ ನಾಸ್ಯ ಏಕಸ್ಯಾಖಿಲ ಜಂತುಷು. ಆತ್ಮ ಇದೆಲ್ಲದರ ಒಳಗೆ ಇರುವಂಥದ್ದು ಅತ್ಯಂತ ಸೂಕ್ಷ್ಮವಾದ ಆತ್ಮ, ಅಂತರ್ಯಾಮಿ. ಅವನು ಪರಿಶುದ್ಧನಾದವನು, ನಾಶ ಇಲ್ಲದೆ ಇದ್ದವನು, ಅತ್ಯಂತ ಸಮಾಧಾನ ಚಿತ್ತನಾಗಿರುವವನು, ಯಾವುದೇ ಸಾತ್ವಿಕ ರಾಜಸ ತಾಮಸ ಗುಣಗಳ ಪ್ರಭಾವಕ್ಕೆ ಒಳಗಾಗದವನು, ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ವಸ್ತುವಿಗಿಂತ ವಸ್ತುವನ್ನ ಮೀರಿದವನು, ವಸ್ತುವಿಗಿಂತ ಎತ್ತರದವನು. ವಸ್ತುವಿನ ಗುಣ ಅದರ ಗುಣಕ್ಕೂ ಸಿಗಲ್ಲ, ಅದರ ಸ್ವಭಾವಕ್ಕಿಂತಲೂ ಆಚೆಗಿನವನು, ಅದನ್ನು ಅರ್ಥೈಸಿಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಅರ್ಥ. ಎಲ್ಲರ ಸ್ವಭಾವಕ್ಕೂ ಮೀರಿದವನು, ಪ್ರಕೃತಿ ಪರಹ. ಪ್ರವೃದ್ಧ್ಯಪಚಯವು ನ ಅಸ್ಯ, ಇವನಿಗೆ ಏನೋ ಕೊಟ್ಟದ್ರಿಂದ ಸಂತೋಷ ಆಗಿ ಉಬ್ಬುವುದು ಇಲ್ಲ, ಏನೋ ಕೊಡದೇ ಇದ್ದದ್ರಿಂದ ಅವನಿಗೆ ಬೇಜಾರಾಗಿ ಛೇ ನಾನ್ ಮುಂದೆ ಈ ಕೆಲಸ ಮಾಡಲ್ಲ ಅಂತ ಅವನು ಕೈ ಬಿಡುವವನು ಅಲ್ಲ. ಭಗವಂತ ಎಂಥವನು ಅಂತಂದ್ರೆ ಅವನಿಗೆ ಈ ರಾಮಚಂದ್ರ ಬೆಳೆದ ದೊಡ್ಡವನಾದ ಅಥವಾ ಕೃಷ್ಣ ಬಾಲಲೀಲೆಗಳನ್ನು ತೋರಿದ ಅವನು ಬೆಳೀತಾ ಬೆಳೀತಾ ಬಗೆ ಬಗೆಯ ರೂಪಗಳನ್ನ ತೊಟ್ಟ ಅನ್ನುವ ಈ ಮಾತುಗಳೆಲ್ಲ ಕೇವಲ ನಮಗೆ ಲೋಕದ ದೃಷ್ಟಿಗಾಗಿ ಹೊರತು ಅವನು ಪ್ರವೃದ್ಧಮಾನನೇ. ಅವನಿಗೆ ಯಾವ ಅವನ ಸ್ವರೂಪಭೂತವಾದ ಗುಣಗಳು ಕೂಡ ಖಾಲಿಯಾಗುವುದು ಅಂತಿಲ್ಲ, ಮರೆತು ಹೋಗುವುದು ಅಂತಿಲ್ಲ, ಕಸಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದು ಸಹಜ ಯಾವುದು ಸಹಜವೋ ಅದನ್ನು ಕಿತ್ಕೊಳ್ಳಿಕ್ಕಾಗಲ್ಲ. ಈಗ ಒಬ್ಬನ ಸಂಪಾದನೆಯನ್ನು ಕಿತ್ಕೊಳ್ಬಹುದು, ಆದ್ರೆ ಒಬ್ಬನಲ್ಲಿ ದುಡಿಬೇಕೆನ್ನಿರುವ ಹಂಬಲವನ್ನು ಕಿತ್ಕೊಳ್ಳಿಕ್ಕಾಗಲ್ಲ. ಎಷ್ಟೋ ಸರ್ತಿ ಎಷ್ಟೋ ಜನ ತಮಗೆ ಅಧಿಕಾರ ಬಂತು ಅಂತ ತಮ್ಮ ಸುತ್ತ ಇದ್ದ ವ್ಯಕ್ತಿಗಳ ಮೇಲೆ ಹಗೆ ಸಾಧಿಸಿ ಅವರ ಸಂಪತ್ತನ್ನ ಕಿತ್ಕೊಳ್ಬಹುದು. ಆದ್ರೆ ಆ ಸಂಪತ್ತನ್ನ ಸಂಪಾದಿಸುವುದಕ್ಕೆ ನ್ಯಾಯ ಮಾರ್ಗದಲ್ಲಿ ನಾನು ಮುಂದೆ ಸಾಕ್ತೇನೆ ಅನ್ನುವ ಭಾವಕ್ಕೆ ನೀವು ಯಾವ ಕೊಡಲಿ ಇಟ್ಟು ಹಾಕ್ಲಿಕ್ಕೂ ಸಾಧ್ಯ ಇಲ್ಲ. ವ್ಯಕ್ತಿಯ ಮೇಲೆ ದಾಳಿ ಮಾಡುವುದು ಅನ್ನೋದು ಅದು ಹೇಡಿಗಳ ಲಕ್ಷಣ. ಎದುರಿಗೆ ಇದ್ದು ಆ ವ್ಯಕ್ತಿಯನ್ನ ತನ್ನ ಸ್ವ ಗುಣ ಪ್ರಭಾವದಿಂದ ಎದುರಾಳಿಯನ್ನ ಮೀರ್ಬೇಕು ಹೊರತು ಸೀದಾ ಶರೀರಕ್ಕೆ ಕೈ ಹಾಕಿ ಘಾಸಿಗೊಳಿಸುವುದು, ಏನೇನೋ ಪ್ರವೃತ್ತಿಗಳಿಂದ ಸುಪಾರಿಗಳಿಂದ ವ್ಯಕ್ತಿಯನ್ನೇ ನಾಶ ಮಾಡ್ತೇನೆ ಅಂತ ಹೊರಡುವುದು, ಇದೆಲ್ಲ ಮೂರ್ಖತನದ ಪರಮಾವಧಿ. ಭಗವಂತನಿಗೆ ಈ ರೀತಿಯಾದ ಸ್ವೀಕರಿಸುವಿಕೆ ಮತ್ತು ಕೊಡುವಿಕೆ, ಅಥವಾ ತಾನು ಪಡೆದು ದೊಡ್ಡವನಾಗುವಿಕೆ, ಅಥವಾ ತಾನೇ ಕಳ್ಕೊಂಡು ಅಯ್ಯೋ ಇದಿರ್ಲಿಲ್ಲ ಇದು ಮಿಸ್ ಆಯ್ತು ಅಂತ ವ್ಯಥೆ ಪಡುವುದಕ್ಕೆ ಅವನ ಹತ್ರ ಅವಕಾಶ ಇಲ್ಲ. ಪ್ರವೃದ್ಧಿ ಅಪಚಯವು ನಾಸ್ಯ ಏಕಸ್ಯಾಖಿಲ ಜಂತುಷು. ಅಖಿಲ ಜಂತುಗಳಲ್ಲಿದ್ದಾಗ ಏನಾಗುತ್ತೆ? ಆಯಾ ಜಂತುಗಳಲ್ಲಿರುವ ವೃದ್ಧಿಗಳು ಅವನಿಗೂ ವೃದ್ಧಿಗೆ ಕಾರಣವಾಗಬಹುದು. ಆಯಾ ಜಂತುಗಳಲ್ಲಿರುವಂತಹ ಕ್ಷೀಣತೆ ಅವನ ಶೈನ್ಯಕ್ಕೆ ಕಾರಣ ಆಗಬಹುದು. ಆದ್ರೆ ಅದಿಲ್ಲ ಅಂತ ಹೇಳಿದ್ದು. ಅಖಿಲ ಜಂತುಷು, ಎಲ್ಲಾ ಜಂತುಗಳಲ್ಲಿ ಇದ್ರೂ ಕೂಡ ಏಕಸ್ಯ ನ ಅಸ್ಯ, ಅವನು ಒಬ್ಬನೇ ಆಗಿದ್ದಾನೆ. ಇದು ಸ್ವಾರಸ್ಯ. ಹಲವು ಜೀವರಾಶಿಗಳಲ್ಲಿ ನೆಲೆಸಿದ್ರು ಕೂಡ ಅವನೊಬ್ನೇ. ಆ ಜೀವರಾಶಿಯಲ್ಲಿದ್ದಾಗ ಇಲ್ಲಿದ್ ಮರ್ತೋಗುದು, ಈ ಜೀವರಾಶಿಯಲ್ಲಿದ್ದಾಗ ಅಲ್ಲಿದ್ ಮರ್ತೋಗುದು. ಈಗ ಒಬ್ಬನೇ ಭಗವಂತ ಅಂತ ಜೀವನ ಇಲ್ಲ ಅಂತ ಹೇಳುವವರ ಪಕ್ಷಕ್ಕೆ ನಾವು ಯೋಚನೆ ಮಾಡಿದ್ರೆ, ನಾನೇನು ಮಾಡ್ತಾ ಇದ್ದೇನೆ ಅಂತ ನಿಮ್ಗೆ ಗೊತ್ತಿಲ್ಲ, ನೀವೇನ್ ಮಾಡ್ತಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಆದ್ರೂ ನಾವಿಬ್ರು ಒಂದೇ. ನಾವಿಬ್ರು ಒಂದೇ ಆಗಿದ್ರು ಕೂಡ ಅಯ್ಯೋ ಅದು ಉಪಾಧಿ ಭೇದ 100 ಕಾರಣ ಕೊಡಿ, ಕೇವಲ ಅದು ನಿಮ್ಮ ಸಮರ್ಥನೆ ಆಗುತ್ತೆ ಹೊರತು ನಮ್ಗೆ ಉತ್ತರ ಆಗುದಿಲ್ಲ.
ಸರ್ವಸಮರ್ಥನಾಗಿರುವಂತಹ ದೇವನಿಗೆ ತಾನೇ ಇನ್ನೊಂದು ಶರೀರದಲ್ಲಿದ್ದಾಗ ಅಲ್ಲಿ ಏನ್ ನಡೆಯುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲೇ ತನ್ನ ಶರೀರಕ್ಕೆ ಬರ್ತಾ ಇರುವ ಕಷ್ಟಗಳನ್ನೊಂದು ಸೊಳ್ಳೆಯಿಂದ ತನಗೆ ರೋಗ ಬಂದು ದೇಹ ಬಿಡ್ತೇನೆ ಅಂತನ್ನುವ ರೀತಿಯ ದುಸ್ಥಿತಿಯಲ್ಲಿ ಒಬ್ಬ ಬ್ರಹ್ಮ ಒಬ್ಬ ಜೀವನ ಸ್ಥಿತಿಯಲ್ಲಿ ನಿಂತು ಒದ್ದಾಡ್ತಾನೆ ಅಂದ್ರೆ ಅದಕ್ಕೆ ಯಾವ ರೀತಿಯ ರೂಪವನ್ನ ಹೇಳಬೇಕು? ಅದಕ್ಕೆ ಯಾವುದಕ್ಕೆ ಅಜ್ಞಾನ ಇರುವುದು, ಯಾವುದಕ್ಕೆ ಕರ್ಮ ಸಂಚಯ ಇರುವುದು, ಯಾವುದಕ್ಕೆ ಕರ್ಮದ ಬಂಧನ ಇರುವುದು? ಇದು ಈ ಶರೀರಕ್ಕಲ್ಲ ಇರುವುದು, ಈ ಜೀವಕ್ಕಿರುವುದು. ಅದು ಪರಮಾತ್ಮನಿಗೂ ಸಂಬಂಧಪಟ್ಟದ್ದಲ್ಲ. ಅವನು ಪ್ರವೃದ್ಧಾಪಚಯವು ನಾಸ್ಯ ಏಕಸ್ಯ, ಅವನು ಇಷ್ಟು ಶರೀರಗಳಲ್ಲಿ ಸೇರಿಕೊಂಡಿದ್ರು ಕೂಡ ಒಬ್ಬನೇ ಆಗಿದ್ದಾನೆ. ಅವನಲ್ಲಿ ಮತ್ತೆ ಸ್ಪ್ಲಿಟ್ ಪರ್ಸನಾಲಿಟಿ, ಅಲ್ಲಿದ್ದಾಗ ಹಾಗೆ ಮಾತಾಡ್ತಾನೆ, ಇಲ್ಲಿದ್ದಾಗ ಹೀಗೆ ಮಾತಾಡ್ತಾನೆ, ಇದೆಲ್ಲ ನಮ್ಗೆ ಲೋಕದಲ್ಲಿ ಅನುಭವಕ್ಕೆ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳ್ಬೋದು ಹೊರತು ಪರಮಾತ್ಮನ ವಿಷಯದಲ್ಲಿ ದೋಷ ಇಲ್ಲ ಅನ್ನೋದನ್ನ ಹೇಳಿದ್ಮೇಲೆ ಇಂಥ ಅವ್ಯವಸ್ಥೆಗಳನ್ನು ಒಪ್ಪಿಕೊಳ್ಳಿಕ್ಕಾಗುದಿಲ್ಲ. ಯದಾನೋಪಚಯಸ್ತಸ್ಯ ನ ಚೈವಾಪಚಯೋ ನೃಪ ತದಾ ಪೀವಾನಸೀತಿ ಇತಿ ಇತ್ತಂ ಕಯಾಯುಕ್ತ್ಯಾ ತ್ವಯೇರಿತಂ. ಇದನ್ನು ಜೀವಪರವಾಗಿಯೇ ಯೋಚನೆ ಮಾಡಿದ್ರೂ ಕೂಡ ಈ ಆತ್ಮ ಶುದ್ಧನಾದ ಸಾಧಕ ಜೀವ ಕ್ಷರ ನಾಶ ಆಗುವಂಥದ್ದಿಲ್ಲ, ಶಾಂತ. ಅದು ಪರಮಾತ್ಮನಲ್ಲಿ ಅತ್ಯಂತ ಶ್ರದ್ಧೆ ಉಳ್ಳದ್ದಾಗಿರುತ್ತೆ. ಜೀವದ ಸ್ವಭಾವದಲ್ಲಿ ಸಹಜವಾಗಿ ಈ ಹೊರಗಿನ ಪ್ರಪಂಚದ ಗುಣದ ಲೇಷ ಇಲ್ಲ. ಪ್ರಕೃತಿಯ ಬಂಧನದಿಂದ ಆತ್ಮ ಅಂದ್ರೆ ಸ್ವರೂಪಭೂತವಾದ ದೇಹ ಪ್ರಕೃತಿಯ ಬಂಧನದಿಂದ ಆಚೆಗಿದೆ. ಅದಕ್ಕೆ ಜೀವಕ್ಕೆ ಪ್ರವೃದ್ಧಿಯೂ ಇಲ್ಲ, ಅಪಚಯವೂ ಇಲ್ಲ. ಜೀವ ಮತ್ತೆ ಹೊಸ ಸೇರಿಸ್ಕೊಳ್ಳಲ್ಲ, ಹಳೇದನ್ನ ಕಳ್ಕೊಳ್ಳಲ್ಲ, ಅದು ಒಂದೇ ಆಗಿರುತ್ತೆ. ಅಂದ್ರೆ ಅವನದ್ದು ಅಂತ ಹೇಳ್ಕೊಳ್ಳಿಕ್ಕೆ ಏನೂ ಇಲ್ಲ, ಯಾವುದರ ಮೇಲೂ ಅವನಿಗೆ ಅಧಿಕಾರ ಇಲ್ಲ. ಎಲ್ಲವೂ ಕಳಚಿಕೊಂಡ್ರೆ, ಲಿಂಗ ದೇಹವೂ ಭಂಗವಾದ್ರೆ ಅವನೊಬ್ಬನೇ. ಅಖಿಲ ಜಂತುಷು, ಎಷ್ಟು ಶರೀರಕ್ಕೆ ಹೋದ್ರು ಕೂಡ ಅವನು ಅವನೇ ಆಗಿರ್ತಾನೆ, ಅವನು ಬೇರೆ ಆಗುದಿಲ್ಲ. ಈಗ ಆನೆಯಾಗಿ ಹೋದಾಗ ಜೀವ ವೃದ್ಧಿ ಆಗುತ್ತೆ, ಇಲಿಯಾಗಿ ಹೋದಾಗ ಜೀವ ಸಂಕುಚಿತಗೊಳ್ಳುತ್ತೆ ಅನ್ನೋದೆಲ್ಲ ಒಪ್ಲಿಕ್ಕಾಗದೇ ಇರುವ ಸಂಗತಿ. ಶಾಸ್ತ್ರ ಹಾಗೆ ಒಪ್ಪಿಲ್ಲ. ಜೀವಕ್ಕೆ ದೊಡ್ಡದಾಗುದು ಚಿಕ್ಕದಾಗುದು ಅನ್ನೋ ಅಭ್ಯಾಸ ಇಲ್ಲ. ಯಾಕೆಂದ್ರೆ ಅದು ಪರಮಾತ್ಮನ ಪ್ರತಿಬಿಂಬ ಆದ್ರಿಂದಾಗಿ ಹಾಗೆ.
ಉಪಚಯವೂ ಇಲ್ಲ, ಅಪಚಯವೂ ಇಲ್ಲ, ಸೇರುವುದೂ ಇಲ್ಲ, ಮುಚ್ಚುವುದೂ ಇಲ್ಲ. ಮತ್ತೆ ನೀನು ಹೇಗೆ ನನ್ನನ್ನ ಪೀವಾನ್ ಅಸಿ, ನೀನು ತುಂಬಿಕೊಂಡಿದ್ದಿ ಅಂತ ನನ್ನನ್ನು ಹೇಗೆ ಹೇಳ್ತಾ ಇದ್ದಿ? ಇತ್ತಂ ಕಯಾಯುಕ್ತ್ಯ ತ್ವಯೇರಿತಂ, ನನ್ನ ಈ ಶರೀರವನ್ನು ನೋಡಿ ನಾನು ತಂದುಕೊಂಡು ಈ ತುಂಬಿದ ಶರೀರಕ್ಕೆ ನೀನು ಕೂಡ ಮಾರು ಹೋಗಿ ಇಷ್ಟೆಲ್ಲ ವೇದಾಂತದ ಬಗ್ಗೆ ನಾವು ಮಾತಾಡ್ತಾ ಇರೋರು ಮತ್ತೆ ಯಾಕೆ ನಾವು ಇಂಥದ್ದೇ ಮಾತುಗಳಲ್ಲಿ ಮುಳುಗಿ ಹೋಗ್ತಾ ಇದ್ದೇವೆ? ಕಯಾಯುಕ್ತ್ಯ ತ್ವಯೇರಿತಂ, ಯಾವ ಯುಕ್ತಿಯಿಂದ ನೀನು ನನ್ನನ್ನು ಪಿಬಾನ್ ಅಸಿ, ತುಂಬಿದವನಾಗಿದ್ದಿ ಅಂತ ಹೇಳಿದ್ರಿ? ಉತ್ತರ ಇಲ್ಲ. ಭೂಯಾದ ಜಂಘಾ ಕಟ್ಯೂರು ಜಠರಾದಿಷು ಸಂಸ್ಥಿತೇ ಶಿಬಿಕೇಯಂ ಯಥಾ ಸ್ಕಂದೆ ತಥಾ ಭಾರ ಸಮಸ್ತ್ವಯ. ಭೂಮಿ, ಕಾಲು, ಮೀನಖಂಡ, ಸೊಂಟ, ತೊಡೆ, ಉದರ ಅಥವಾ ಹೊಟ್ಟೆ, ಹೆಗಲು, ಇಷ್ಟರ ಮೇಲೆ ಇರಿಸಲ್ಪಟ್ಟ ಈ ಶಿಬಿಕೆ ನಿಂತಿದೆ ಅಂತ ನಾವು ನೋಡಿದ್ದು. ಶಿಬಿಕೇಯಂ ಯಥಾ ಸ್ಕಂಧೆ ತಥಾ ಭಾರ ಸಮಸ್ತ್ವಯ. ಸ್ಕಂಧದಲ್ಲಿ ಈ ಭಾರ ಏನಿದೆ ಆ ವಿಷಯದಲ್ಲಿ ನಿನ್ನ ಭಾರವೂ ಸೇರಿದೆ. ನಿನ್ನ ಭಾರ ಮತ್ತು ಇದರ ಭಾರ, ಭೂಮಿಯ ಭಾರ ಬೇರೆ ಅಂತ ಹೇಳಲಿಕ್ಕೆ ಬರ್ತದೆ. ಯಾಕಂದ್ರೆ ನೀನು ಭೂಮಿಗೆ ಭಾರ, ನಾನು ಭೂಮಿಗೆ ಭಾರ, ನೀನು ಭೂಮಿಗೆ ಭಾರ. ನಿನ್ನ ಭಾರ ನನ್ನ ಮೂಲಕ ಹೊತ್ತಿದಷ್ಟೇ. ನಾನು ಹೊತ್ತದ್ದು ಸೇಮು, ನೀನು ಹೊತ್ತದ್ದು ಸೇಮೆ. ಭಾರ ನಮ್ಮಿಬ್ಬರನ್ನು ಹೊತ್ತ ಭಾರ ಒಂದೇ ವಸ್ತುವಿನಿಂದ ಹೊರಲ್ಪಟ್ಟದ್ದು. ನಮ್ಮಿಬ್ಬರ ಭಾರ ಪೃಥಿವಿಯಿಂದಲೇ ಹೊರಲ್ಪಟ್ಟದ್ದು. ನನ್ನನ್ನು ನೇರ ಹೊತ್ತಿದ್ದಾಳೆ, ನಿನ್ನನ್ನ ಪರ್ಯಾಯವಾಗಿ ಹೊತ್ತಿದ್ದಾಳಷ್ಟೇ. ತುಂಬಾ ಯೋಚನೆ ಮಾಡಿ ಮತ್ತೆ ಮತ್ತೆ ತಲೆ ಒಳಗೆ ಹಾಕೊಳ್ಬೇಕಾದ ಸಂಗತಿ. ಏನು ಅಂತ ಪಕ್ಕ ಗೊತ್ತಾಗುದಿಲ್ಲ. ತಥಾನ್ಯೈಹಿ ಜಂತುಭಿರ್ಭೂಪ ಶಿಬಿಕೋಢ ನ ಕೇವಲಂ ಶೈಲದ್ರುಮ ಗೃಹೋತ್ಥೋಪಿ ಪೃಥಿವೀ ಸಂಭವೋಪಿ ವಾ. ತಥಾನ್ಯೈಹಿ ಜಂತುಭಿರ್ಭೂಪ ಶಿಬಿಕೋಢ ನ ಕೇವಲಂ ಅಹಂ, ನಾನು ಮಾತ್ರ ಅಲ್ಲಪ್ಪ, ನಿನ್ನ ಪ್ರಕಾರ ಇನ್ನೂ ಅನೇಕ ಜನ, ಅನ್ಯೈಹಿ ಬಹುವಚನ ಹಾಕಿ ಹೇಳ್ತಾರೆ, ಇನ್ನೂ ಹಲವು ಜನ ನಿನ್ನ ಈ ಶಿಬಿಕೆಯನ್ನ ಹೊತ್ತು ನಿಂತಿದ್ದಾರೆ. ಹೇಗೆ ಪರ್ವತವನ್ನು, ಮರಗಳನ್ನು, ಮನೆಗಳನ್ನು ಪೃಥಿವಿ ಹೊತ್ತು ನಿಂತಿದೆಯೋ ಹಾಗೆ ನಿನ್ನನ್ನು ಭೂಮಿಯೇ ಹೊತ್ತು ನಿಂತದ್ದು, ನಾನಲ್ಲ ಹೊತ್ತದ್ದು. ಈಗ ಸ್ವಲ್ಪ ಸ್ಪಷ್ಟ ಆಯ್ತು.
ನಾನು ಹೊತ್ತಿದ್ದೇನೆ ಅನ್ನೋದು ಎಷ್ಟು ನಿನ್ ತಲೆಯಲ್ಲಿದೆಯೋ ಅದಕ್ಕಿಂತ ಹೆಚ್ಚು ಸರಿಯಾಗಿ ಹೊತ್ತದ್ದು ಭೂಮಿಯೇ. ನನ್ನನ್ನು ಭೂಮಿ ಹೊತ್ತುಕೊಂಡು ಸಾಕ್ತಾ ಇದೆ. ಹೇಳುದ್ ಮಾತ್ರ ಪಾದ ಸ್ಪರ್ಶಂ ಕ್ಷಮಸ್ವಾಮಿ ಅಂತ ಮತ್ ಮರ್ತೇ ಬಿಡ್ತೇವೆ ನಾವು. ಆದ್ರೆ ಭೂಮಿ ನಿರಂತರ, ಇದು ಒಬ್ಬ ಸಾಧಕನ ನಿರಂತರ ಚಿಂತನೆಯಲ್ಲಿರುವ ಸತ್ಯ. ನಾನು ಹೊತ್ತಿದ್ದೇನೆ, ನಾನ್ ಮಾಡ್ತಾ ಇದ್ದೇನೆ, ನಾನ್ ನೋಡ್ತಾ ಇದ್ದೇನೆ ಅಂತ ನಾವು ನಿರಂತರ ಸಣ್ಣ ವಿಷಯಕ್ಕೆನೆ ನಮ್ಗೊಂದ್ ಸ್ವಲ್ಪ ಅನುಭವ ಬಂತು ಅನ್ನುವ ಕಾರಣಕ್ಕೆ ನಾನೇ ಅದು ಅನ್ಕೊಳ್ತೇವೆ. ಆದ್ರೆ ಅದರ ಹಿಂದೆ ನೋಡಿದ ಶಕ್ತಿ ಆಯಾ ದೇವತೆಗಳು, ಆ ದೇವತಾ ಗುಂಪಿಗೆ ಪ್ರಚೋದಕನಾದ ಪ್ರಾಣ, ಅದರ ಸೂಕ್ಷ್ಮ ಸ್ಥಿತಿಗೆ ಬಂದು ನಿಂತ ಭಗವಂತ. ಹೀಗೆ ಎಲ್ಲವನ್ನೂ ಗಮನಿಸಿದ ಹಿರಿಯರು ನಾವು ಹೊತ್ತದ್ದು ಅಂತ ಹೇಳ್ಕೊಳ್ಳಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಪರ್ವತಗಳನ್ನ, ಮರಗಳನ್ನ, ಮನೆಗಳನ್ನ ಭೂಮಿ ಹೇಗೆ ಹೊತ್ತಿದೆಯೋ ಹಾಗೆ ನಿನ್ನನ್ನು ಕೂಡ ಈ ಭೂಮಿಯೇ ಹೊತ್ತದ್ದು, ನಾವಲ್ಲ. ನೀನು ಬೇರೆ ಮಾಡ್ತಾ ಇದ್ದಿ ಎಲ್ಲಾ ವಿಷಯಗಳಿಗೂ ಕೂಡ. ಅದು ಯಾರು ಹೊತ್ತದ್ದು, ಇದು ಯಾರು ಹೊತ್ತದ್ದು, ಅದೇ ಯಾರು ಹೊತ್ತಿಲ್ಲ. ಅವರು ಕೂಡ ಎಲ್ಲರೂ ಕೂಡ ಅವ್ರು ಹೇಳಿ ಬಿಡ್ಲಿ ಇದೇ ತರ ಇರುದು ಜಗತ್ತಲ್ಲಿ. ಅವರು 10 ಪೆಡ್ಲ ಹಾಕೊಂಡ್ ಬಂದು ಅಂಗಿ ಹಾಕೊಂಡವ್ರು ಅವರ ತೆಗಲನ್ನ ಹೇಗೆ ಇನ್ನೊಂದ್ರಿಂದ ಹೊರಸುದು. ಅವನಿಗೆ ಆಸಕ್ತಿ ಇದೆ ದೇವರ ಪೂಜೆಗೋಸ್ಕರ ಹಾಗೆ ಬರುವಾಗ ಅವ್ರ ಪೂಜೆ ಸಾಧನವನ್ನು ತೆಗೆದುಕೊಂಡು ನಿಷ್ಠೆಯಿಂದ ಆ ಸೇವೆ ಮಾಡುವುದನ್ನು ನಾವು ನೋಡ್ತೇವೆ. ಆದ್ರೆ ಅದನ್ನ ಒತ್ತಾಯ ಮಾಡಿ ಬರುವಂತದ್ದಲ್ಲ, ಅದು ಅವರಿಗಾಗಿಯೇ ತೋರ್ಬೇಕಾದ ಸಂಗತಿ. ಹೀಗೆ ಯದಾ ಪುಂಸಃ ಪೃಥಕ್ ಭಾವ ಪ್ರಾಕೃತೈ ಕಾರಣೈರಪ ಸೋಢವ್ಯಸ್ತು ಮಹಾ ತದಾಯಾಸಃ ಕಥನ್ನು ಕಥಂ ವಾಂ ನೃಪತೆ ಮಯಾ. ಯಾವಾಗೊಬ್ಬ ಮನುಷ್ಯ ಈ ಶರೀರದಿಂದ ತನ್ನನ್ನ ಪ್ರತ್ಯೇಕವಾಗಿ ತಿಳಿತಾನೋ ಆಗ ಅವನಿಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಹೇ ರಾಜನ್, ಈ ಪ್ರಕೃತಿಜನ್ಯವಾದ ಅನೇಕ ಕಾರಣಗಳು ಮನುಷ್ಯನಿಗೆ ಕಾರಣವಾಗಿರುತ್ತೆ. ಅಂದ್ರೆ ಹುಟ್ಲಿಕ್ಕೆ ಪ್ರಕೃತಿಜನ್ಯವಾದ ವಸ್ತುಗಳಿಂದ ಮನುಷ್ಯ ಹುಟ್ಟುತ್ತಾನೆ. ಆದ್ರೆ ಅವನು ಹುಟ್ಟುತ್ತಾನೆ ಅನ್ನೋ ವಸ್ತುವಿಗಿಂತ ಭಿನ್ನನೇ ಆಗಿದ್ದಾನೆ, ಸರ್ವಥಾ ಭಿನ್ನನಾಗಿದ್ದಾನೆ. ಆದ್ರೆ ಅದನ್ನ ಭೂಮಿಗಿಂತ ಬೇರ್ಪಡಿಸಿ ನನ್ನದು ಅಂತ ಭಾವಿಸುವುದೇನಿದೆ, ಇದು ಅನ್ಯಾಯ.
ಎಲೆ ನೃಪತಿಯೇ, ಕಥಂ ವಾ ಮಯ ತದಾಯಾಸಃ ಸೋಢವ್ಯಃ, ಹೇಗಪ್ಪ ನಾನು ಈ ಶ್ರಮದಿಂದ ಪಾರಾಗಬೇಕು, ನಿಂಗೆ ತುಂಬಾ ಶ್ರಮ ಆಗಿದೆ ಅಂತ ಹೇಳಿದಲ್ಲ, ಈ ಶ್ರಮದಿಂದ ಪಾರಾಗುವ ಬಗ್ಗೆ ಹೇಗೆ ಹೇಳು. ಯದ್ರವ್ಯ ಶಿಬಿಕಾಚೇಯಂ ತದ್ರವ್ಯೋ ಭೂತ ಸಂಗ್ರಹ ಭವತೋ ಮೇಖಿಲಾಸ್ಯಾಸ್ಯ ಮಮತ್ವೇನೋಪಬೃಂಹಿತ. ತುಂಬಾ ಚೆನ್ನಾಗಿ ನಿರೂಪಣೆ ಮಾಡ್ತಾನೆ. ಯಾವ ದ್ರವ್ಯದಿಂದ ಈ ಶಿಬಿಕೆ ನಿರ್ಮಾಣ ಆಗಿದೆಯೋ ಅದೇ ದ್ರವ್ಯದಿಂದ ನಿನ್ನ ಶರೀರ, ನನ್ನ ಶರೀರ, ಇನ್ನುಳಿದಂತೆ ಏನೇನು ಪದಾರ್ಥಗಳಿವೆಯೋ ಅದು ಕೂಡ ಅದರಿಂದಲೇ ನಿರ್ಮಾಣ ಆದದ್ದು. ಈ ವಿಷಯದಲ್ಲಿ ಭವತೋ ಮೇಖಿಲಸ್ಯಾಸ್ಯ ಮಮತ್ವೇನೋಪಬೃಂಹಿತ, ನನ್ನ ಭವತಃ ಮೇ ಅಖಿಲಸ್ಯ ಅಸ್ಯ, ನಿನ್ನ ಮತ್ತು ನನ್ನ, ಭವತಃ ಅಂದ್ರೆ ರಾಜನಿಗೆ ಹೇಳ್ತಾ ಇರೋದು, ಭವತಃ ಮೇ ಅಖಿಲಸ್ಯ, ಇಲ್ಲಿ ಹೊತ್ತದ್ದು ಯಾವುದು ಅಂದ್ರೆ ಮಮತ್ವ, ಮಮತ್ವೇನೋಪಬೃಂಹಿತ, ನನ್ನನ್ನ ನೀನೇ ಹೊತ್ತಿದ್ದಿ ಅಂತ ಹೇಳುವುದು, ನೀನು ಅಂತ ನನ್ನನ್ನ ಪ್ರತ್ಯೇಕವಾಗಿ ಕಾಣ್ಲಿಕ್ಕಾಗದೆ ಜೀವವನ್ನು ಶರೀರ ಅಂತ ಭಾವಿಸಿದ್ರ ಪರಿಣಾಮ. ನನ್ನನ್ನು ಕೂಡ ಹಾಗೇನೆ, ನಿನ್ನನ್ನು ಹೇಗೋ ಹಾಗೇನೆ, ನಿನ್ನನ್ನು ನೀನು ನಾನೇ ಎಲ್ಲ ಅಂತ ಚಿಂತಿಸಿದ್ರು ಕೂಡ ನಿನ್ನನ್ನ ಉಳಿಸ್ಲಿಕ್ಕಾಗಲ್ಲ ಜಗತ್ತಿನಲ್ಲಿ. ಅದು ನಿನ್ನ ಕಾಲ ಬಂದಾಗ ನೀನು ಹೊರಡ್ಲೇಬೇಕು. ಆದ್ರಿಂದಾಗಿ ಅಖಿಲಸ್ಯ ಅಸ್ಯ ಭವತಃ ಸಮತ್ವೇನ ಉಪಬೃಂಹಿತಃ. ನಾವಿಬ್ರು ಕೂಡ ಈ ಮಾತುಗಳನ್ನ ನಾನು ಹೊತ್ತಿದ್ದೇನೆ ಅಂತ ನಾನು ಹೇಳಿದ್ರೆ, ಏನೋ ನಿಂಗೆ ಹೊರಲಿಕ್ಕಾಗಲ್ವಾ ಅಂತ ನೀನ್ ಹೇಳಿದ್ರೆ, ನಾವಿಬ್ರು ಕೂಡ ಮಮತ್ವೋಪಬೃಂಹಿತಃ, ಮಮತ್ವೇನ ಉಪಬೃಂಹಿತಃ, ನಾನು ನನ್ನದು ಅನ್ನುವ ಹಮ್ಮಿನಲ್ಲಿ ಬಿದ್ದಿದ್ದೇವೆ ಅಂತ ಅರ್ಥ. ಇದರಿಂದ ಮತ್ತಷ್ಟು ಬಂಧನವೇ ಆಗತ್ತೆ ಹೊರತು ಇದರಿಂದ ಪಾರಾಗೋದು ಸಾಧ್ಯ ಇಲ್ಲ. ಆದ್ರಿಂದ ನೀನು ಈ ವಿಷಯದಲ್ಲಿ ನನ್ನನ್ನು ಮತ್ತು ನಿನ್ನನ್ನು ಶರೀರದಿಂದ ಗುರುತಿಸಿ ಮಾತಾಡ್ತಾ ಇದ್ದಿ ಅಂತ ಸ್ಪಷ್ಟ ಆಗ್ತಾ ಇದೆ ಅಂತ ಇಷ್ಟು ಹೇಳ್ತಾನೆ. ಅದಾದ್ಮೇಲೆ ಮತ್ತೆ ಪರಾಶರರು ಆ ಕಥೆಯನ್ನು ಮುಂದುವರಿಸ್ತಾರೆ. ರಾಜ ಏನು ಆ ಉತ್ತರವನ್ನ ಅರ್ಥ ಮಾಡಿಕೊಂಡ, ಅವನ ಪ್ರತಿಕ್ರಿಯೆ ಖಾರವಾಗಿತ್ತೋ ಸಿಹಿಯಾಗಿತ್ತೋ ವಿನಯಪೂರ್ವಕವಾಗಿತ್ತೋ ಅಥವಾ ಅಲ್ಲೇ ಯುದ್ಧ ಶುರು ಮಾಡಿದ್ನೋ ಅಥವಾ ಎಲ್ಲ ಬಿಟ್ಟು ಬಿಟ್ನೋ, ಏನಾಯಿತು ಅನ್ನೋದನ್ನ ನಾಳೆಯ ಅನುಸಂಧಾನದಲ್ಲಿ ಮನಗಾಣೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.